ಸರ್ ನಮಸ್ಕಾರ, ಅದು ಕೋಳಿ ಫಾರ್ಮ್ ವೀಡಿಯೋಸ್ ಎಲ್ಲ ಕಳಿಸಿಲ್ಲ, ಏನು ವಿಷಯ?
ಸರ್, ಕೋಳಿ ಫಾರಮ್ಗೆ ನಮಗೆ ಲೇಬರ್ ಅವಶ್ಯಕತೆ ಇತ್ತು. ಅದರಿಂದ ನಾವು ಲೇಬರ್ ಬೇಕಾಗಿರೋದ್ರಿಂದ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು.
ಸರ್, ಎಷ್ಟು ಜನ ಬೇಕು ಲೇಬರ್ ನಿಮಗೆ?
ಸರ್, ಏನು ಅಂತಂದರೆ ಒಂದು ಫ್ಯಾಮಿಲಿ ಆದರೆ ಸಾಕು.
ಸರ್, ಫ್ಯಾಮಿಲಿ ಆಗ್ಬೇಕಾ, ಬ್ಯಾಚುಲರ್ಸ್ ಹುಡುಗರು ಬಂದರೆ ನಡೆಯುತ್ತಾ?
ಸರ್, ಬ್ಯಾಚುಲರ್ಸ್ ಹುಡುಗ ಆದರೂ ನಡೆಯುತ್ತೆ, ಫ್ಯಾಮಿಲಿ ಆದರೂ ನಡೆಯುತ್ತೆ. ಬಟ್ ಏನಂತಂದ್ರೆ ಮಧ್ಯದಲ್ಲಿ ಕೈ ಬಿಟ್ಟು ಹೋಗ್ತಾರೆ ಅಂತ ಅಂದ್ಬಿಟ್ಟು ಫ್ಯಾಮಿಲಿ ಕೇಳ್ತಾ ಇರೋದು.
ಫ್ಯಾಮಿಲಿ ಆದ್ರೆ ಹೋಗಲ್ವಂತನಾ?
ನಮ್ಮ ಹೋಗಲ್ಲ ಅಂತ ಅನಿಸಿಕೆ.
ಸರ್, ಅವ್ರಿಗೆ ಕೋಳಿ ಫಾರ್ಮ್ ಕೆಲಸ ಅಷ್ಟೇ ಗೊತ್ತಿರ್ಬೇಕಾ ಮತ್ತು ಬೇರೆ ಡ್ರೈವಿಂಗ್ ಕೆಲಸ ಏನಾದ್ರು ಗೊತ್ತಿರ್ಬೇಕಾ?
ಸರ್, ಟ್ರ್ಯಾಕ್ಟರ್ ಡ್ರೈವಿಂಗ್ ಗೊತ್ತಿದ್ರೆ ಸರಿ ಸರಿ ಹೋಗುತ್ತೆ ಸರ್.
ಸರ್, ಟ್ಯಾಕ್ಟ್ರಿ ಓಡ್ಸಕ್ಕೆ ಬರಬೇಕು ಮತ್ತು ಕೋಳಿ ಫಾರ್ಮಲ್ಲೆಲ್ಲ ಸ್ವಲ್ಪ ಕೆಲಸ ಮಾಡಕ್ಕೆ ಬರಬೇಕಾ?
ಹಾಂ.
ಸರ್, ಎಷ್ಟು ಕೊಡ್ತಾರೆ ಅವ್ರಿಗೆ ತಿಂಗಳ ಅಮೌಂಟು?
ತಿಂಗಳ ಅಮೌಂಟು 14,000 ಕೊಡ್ತೀವಿ ಸರ್.
ಸರ್, ಯಾರಿಗೆ? ಅವ್ರು ಒಬ್ರಿಗೆ ಹುಡುಗರಿಗೆ ಬಂದವರಿಗೆ?
ಹ್ಞೂ. ಒಂದು ಫ್ಯಾಮಿಲಿಗೆ 14,000.
ಸರ್, ಅವ್ರಿಗೆ ಲೇಡೀಸಿಗೆ?
ಇದು ಅಲ್ಲ ಅಲ್ಲ ಅಲ್ಲ, ಲೇಡೀಸಿಗೆ ಇಲ್ಲ. ಬಟ್ ಏನಂತಂದ್ರೆ ಫ್ಯಾಮಿಲಿ ಆದರೆ ಹೋಗಲ್ಲ ಅಂತ ಅಂತ ಅಂದ್ಬಿಟ್ಟು ಲೇಡೀಸ್ ಇವ್ರಿಗೆ ಅಂತ ಪರ್ಟಿಕ್ಯುಲರ್ಲಿ ಮನೆ, ಒಂದು ಸಿಲಿಂಡ್ರು ಕೊಡ್ತೀವಿ.
ಹ್ಞೂ. ಹ್ಞೂ. ಅದಕ್ಕೆಲ್ಲ ಮನೆ ಮತ್ತು ಒಂದು ಸಿಲಿಂಡರ್ ಫ್ರೀ ಕೊಡ್ತೀರಾ ತಿಂಗಳಿಗೆ?
ಹಾಂ ಹಾಂ.
ಸರ್, ಅವ್ರು ಮತ್ತೆ ಲೇಡೀಸ್ ಕೆಲಸ ಮಾಡಿದ್ರೆ ಅವ್ರಿಗೆ ಅಮೌಂಟ್ ಎಕ್ಸ್ಟ್ರಾ ಕೊಡ್ತೀರಾ ಇಲ್ವಾ?
ಲೇಡೀಸ್ ಕೆಲಸ ಮಾಡಿದ್ರೆ ಅಮೌಂಟ್ ಎಕ್ಸ್ಟ್ರಾ ಕೊಡ್ತೀವಿ ಸರ್ ಅದಕ್ಕೆ.
ಬಟ್ ಇವ್ರಿಗಂದ್ರೆ 14,000 ಬಂದವರಿಗೆ?
ಬಂದವ್ರಿಗೆ 14,000.
ಒಬ್ಬರಿಗೆ, ಡ್ರೈವಿಂಗ್ ಮಾಡೋರಿಗೆ, ಕೋಳಿ ಫಾರ್ಮ್ ನೋಡ್ಕೊಳ್ಳೋರಿಗೆ.
ಹಾಂ.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನಿಮ್ಮ ಫಾರ್ಮ್ ಇರೋದು?
ಕೋಟೆ ಹಂಪಾಪುರ, ಮಲಾರ್ದುಂಡಿ ಸರ್.
ಸರ್, ಜಿಲ್ಲೆ ಯಾವ್ದು ಬರುತ್ತೆ?
ಮೈಸೂರು ಡಿಸ್ಟಿಕ್ಕು.
ಸರ್, ಅಲ್ಲಿ ಉಳ್ಕೊಳ್ಳೋಕೆ ಏನು ತೊಂದರೆ ಇಲ್ಲಲ್ಲ? ಆರಾಮಾಗಿ ಉಳ್ಕೋಬೋದಾ ಯಾವ ರೀತಿ?
ಇಲ್ಲ ಇಲ್ಲ ಇಲ್ಲ, ಏನೂ ತೊಂದರೆ ಇಲ್ಲ ಸರ್.
ಮತ್ತೆ ಸರ್, ನಿಮಗೆ ಅದೇ ಡಿಸ್ಟಿಕ್ ಆಗ್ಬೇಕು, ಇಡೀ ಕರ್ನಾಟಕ ಎಲ್ಲಿಂದ ಬಂದರೆ ನಡೀತಾ?
ಅದಕ್ಕೆ ಎಲ್ಲಿಂದಾದರೂ ಬಂದರೂ ನಡೆಯುತ್ತೆ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಕೊಂಡು ಬಂದು ಯಾರನ್ನ ಕೆಲಸಕ್ಕೆ ಸೇರ್ಕೊಂಡ್ರೆ ಬಂದವ್ರಿಗೆ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ರೆ ರೂಮ್ ಕೊಟ್ಟು.
ಸರಿ sir.
Okay, thank you sir.
Okay sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.